ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒನ್ ಬಿ ಎಚ್ ಏನು ಫ್ಲ್ಯಾಟ್ ಹೊಂದಿದ್ದಾರೋ ಅವರಿಗೆಲ್ಲ ಈ ಒಂದು ಸ್ವಲ್ಪ ಭಯ ಅಂತ ಇದೆ. ಸರ್ಕಾರದವರು ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಬಡವರಿಗೆ ಮನೆಗಳು ಕ್ಯಾನ್ಸಲ್ ಆಗೋಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಯಾಕೆಂದರೆ ಮೊಬೈಲ್ಗಳೆಲ್ಲ ಆ ಥರ ಮೆಸೇಜ್ಗಳು ಬರ್ತಾ ಇದೆ. ಇಲ್ಲಿ ಏನು ಸರ್ಕಾರ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಆ ಕ್ಷೇತ್ರದ ಎಮ್ ಎಲ್ ಎಗಳು ದಯವಿಟ್ಟು ಈ ಕಡೆ ಗಮನ ಹರಿಸಿ. ಮೆಸೇಜ್ಗಳು ಬರ್ತವೆ. ಮೆಸೇಜ್ಗಳು ಬಂದ ಮೇಲೆ ಮನೆಗಳು ಕ್ಯಾನ್ಸಲ್ ಆದರೆ ಇಷ್ಟು ದಿನ ಮೂರು ವರ್ಷ ನಾಲ್ಕು ವರ್ಷದಿಂದ ಕಷ್ಟಪಟ್ಟಿರೋರು ಇಲ್ಲಿ ಕಾಯ್ಕೊಂಡು ಕೂತಿರೋ ಮನೆ ಸಿಗುತ್ತೆ ಅಂತ ಅವ್ರಿಗೆ ತುಂಬ ನೊಂದ್ಕೋತಾರೆ. ಇಲ್ಲೆಲ್ಲ ಬಡವರೇ ಇರೋದು, ಶ್ರೀಮಂತರು ಯಾರಿಲ್ಲ. ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು ಅಂತ ನಾವು ತಿಳಿಸ್ತೀವಿ. ಯಾಕೆಂದರೆ ಇಲ್ಲಿ ನಿಮಗೆ ಡೀಟೇಲ್ಸು ನಿಮಗೆ ಎಲ್ಲ ಮಾಹಿತಿ ನಾವು ಕೊಡ್ತೀವಿ ಅಂತ ಹೇಳ್ತಾ ಫ್ರೆಂಡ್ ಬನ್ನಿ, ಇಲ್ಲಿ ಯಾವ ಥರ ಮೆಸೇಜ್ ಬಂದಿದೆ ಮೊಬೈಲ್ಗಳಿಗೆ ಅಂತ ನಿಮಗೆ ತಿಳಿಸೋಣ, ನೋಡೋಣ ಬನ್ನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ಏನು ಬೆಂಗಳೂರಿನಲ್ಲಿ one B H K flat ಕಟ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕಡೆ ರಿಜಿಸ್ಟ್ರೇಷನ್ ಕರೆದಿದ್ರು. ಗೂಳಿ ಗೂಳಿಮಂಡಲ ಆಗಿರ್ಬೋದು, ಸಾದೇನಹಳ್ಳಿ ಆಗಿರ್ಬೋದು, ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಅದೇ ಥರ ದೇವಗಿರಿ ಆಗಿರ್ಬೋದು, ಇನ್ನು ಸಾಕಷ್ಟು ಕಡೆ ರಿಜಿಸ್ಟ್ರೇಷನ್ಗೆ ಕರೆದಿದ್ರೆ ಅವ್ರಿಗೆ ಬ್ಯಾಂಕ್ ಲೋನ್ ಮಾಡಿಸ್ಕೋಬೇಕಾಗುತ್ತೆ. ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಆ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಇನ್ನು ಸಾಕಷ್ಟು ಜನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಇನ್ನು ಕೆಲವರು ಸುಮಾರು ಜನ ಆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿಲ್ಲ, ಕಾರಣಾಂತರಗಳಿಂದ ಅವರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿಲ್ಲ. ಮತ್ತು ಅವರು ಒಬ್ಬರಿಗೆ ಬ್ಯಾಂಕ್ ಸಿವಿಲ್ ಸ್ಕೋರ್ ಕಮ್ಮಿ ಇರೋದ್ರಿಂದ ಲೋನ್ಗಳು ಆಯ್ತಾಯಿಲ್ಲ. ಇವೆಲ್ಲ ಕಾರಣ ಇಟ್ಕೊಂಡು ಈಗ message R G S L ಏನೋ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸಾಕಷ್ಟು ಜನಗಳಿಗೆ ಲೋನ್ ಮಾಡಿಸ್ಕೊಂಡಿಲ್ದವ್ರಿಗೆ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಆ ಮೆಸೇಜ್ ಏನು ಕಳಿಸಿದ್ದಾರೆ ಅಂತ ಒಂದು ಸ್ವಲ್ಪ ನಿಮಗೆ ಓದ್ಬಿಟ್ಟು ನಿಮ್ಗೆ ತಿಳಿಸ್ತೀನಿ. ಆ ಫ್ರೆಂಡ್ ಅವರು ಏನು ಆ ಮೊಬೈಲ್ ಈಗ ಲೋನ್ಗಳು ಮಾಡಿಸ್ಕೊಂಡಿಲ್ಲ, ರಿಜಿಸ್ಟರ್ ಮಾಡಿಸ್ಕೊಂಡಿಲ್ಲ, ಒಂದು ಲೆಟ್ರ್ ಕೊಟ್ಟಿರ್ತಾರೆ, ಎರಡು ಲೆಟ್ರ್ ಕೊಟ್ಟಿರ್ತಾರೆ. ಆ ಮೂರನೇ ಲೆಟ್ರಿಗೆ ಅವರು ಏನು ರೆಸ್ಪಾನ್ಸ್ ಇಲ್ದೇ ಅವರು ಇಲ್ಲಿ ಕೊಟ್ಟಿದ್ದಾರೆ ಮೆಸೇಜ್, ಮೊಬೈಲ್ಗಳಿಗೆ ಮೆಸೇಜ್ ಬರ್ತಾಯಿದೆ. ಸಾಕಷ್ಟು ಕ್ಷೇತ್ರಗಳಿಗೆ ಇದೇ ಥರ ಮೆಸೇಜ್ ಬರ್ತಾಯಿದೆ. ನಾನು ಸದ್ಯಕ್ಕೆ ನಿಮಗೆ ಏನು ಮೆಸೇಜ್ ಬಂದಿದೆ ಅಂತ ನಿಮಗೆ ಓದ್ತೀನಿ. ಫ್ರೆಂಡ್, ಇಲ್ಲಿ ಇಲ್ಲಿ ಏನು ಮೆಸೇಜ್ ಕೊಟ್ಟಿದ್ದಾರೆ ಅಂತ ನಿಮಗೆ ಒಂದ್ಸರಿ ಓದ್ಬಿಡ್ತೀನಿ. ಪ್ರಿಯ ಒಂದು ಲಕ್ಷ ಬಹುಮಾಡಿ ಬೆಂಗಳೂರು ವಸತಿ ಯೋಜನೆ ಅರ್ಜಿದಾರರೇ, ತಮ್ಮ ಫ್ಲ್ಯಾಟ್ನ ನೋಂದಣಿ ಸಂಬಂಧಿಸಿದಂತೆ ಈಗಾಗಲೇ ತಿಳುವಳಿಕೆ ಪತ್ರ ಹಲವು ಬಾರಿ ಕಳಿಸಲಾಗಿರುತ್ತದೆ. ನೋಂದಣಿಗೆ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊನೆಯ ದಿನವೆಂದು ತಿಳಿ ತಿಳಿಸಲಾಗಿತ್ತು. ತಮ್ಮಿಂದ ಯಾವುದೇ ಪ್ರಕ್ರಿಯೆ ನೋಂದಣಿಯಾಗಿಲ್ಲದ ಕಾರಣ ತಮ್ಮ ಫ್ಲ್ಯಾಟು ಪಡೆಯಲು ತಮಗೆ ಇಚ್ಛೆ ಇಲ್ಲವೆಂದು ಭಾವಿಸಿ ತಮ್ಮ ಆಯ್ಕೆಯ ಫ್ಲ್ಯಾಟು ಫ್ಲ್ಯಾಟನ್ನು ರದ್ದುಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ಇಲ್ಲಿ ಕೊಟ್ಟಿದ್ದಾರೆ, R G H L C ಅಂತ. ಫ್ರೆಂಡ್, ನಿಮಗೆ ಇವರು ಏನು ಕೊಟ್ಟಿದ್ದಾರೆ ಅಂದರೆ ಒಂದು ಲಕ್ಷ ಮುಖ್ಯಮಂತ್ರಿ ಗ್ರಾಹಕಲೆ ವಸತಿ ಯೋಜನೆ ಅಡಿಯಲ್ಲಿ ಏನು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೋ ಅವ್ರಿಗೆ ಸಾಕಷ್ಟು ಸರಿ ನಾವು ಆ, ಪತ್ರ ಕಳಿಸಿದ್ವಿ. ಏನು ಡಿಮ್ಯಾಂಡ್ ಲೆಟ್ರ್ ಅಂತ ಹೇಳ್ತಾರೆ, ಸಾಕಷ್ಟು ಬಾರಿ ನಾವು ಡಿಮ್ಯಾಂಡ್ ಲೆಟ್ರ್ ಕಳಿಸಿದ್ವಿ. ನೀವು ಇದಕ್ಕೇನು ರೆಸ್ಪಾನ್ಸ್ ಕೊಟ್ಟಿಲ್ಲ. ಹಾಗಾಗಿ ಇಪ್ಪತ್ತೆಂಟು ಹತ್ತು ಇಪ್ಪತ್ತ್ನಾಲ್ಕರೊಳಗೆ ನೀವು ಆ, ಯಾವುದೇ ಥರನೂ ನೋಂದಣಿ ಮಾಡಿಲ್ಲ ಅಂತ ಅಂದರೆ ನಿಮ್ಮ ಫ್ಲ್ಯಾಟ್ಗಳನ್ನು ರದ್ದು ಮಾಡ್ತೀವಿ ಅಂತ ಇಲ್ಲಿ ಆ, ತಿಳಿಸಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಇಲ್ಲಿ ಮೆಸೇಜ್ ಬಂದಿದೆ. ನಿಮ್ಮದು ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಜನ ಕಮೆಂಟಲ್ಲಿ ಈ ಥರ ಆಗಿದೆ ಸೈನ್ ಬರ್ತಾ ಇದೆ ನಮ್ಮ ಲೆಟ್ರು, ಇದಕ್ಕೆ ಇದ್ರ ಬಗ್ಗೆ ತಿಳಿಸಿ ಅಂತ ಕೇಳಿದರು. ಬಟ್ ಇದು ಏನೋ ನೀವು ಈಗ ಬ್ಯಾಂಕ್ ಲೋನ್ ಮಾಡಿಸ್ಕೋಬೇಕು ಅಂದರೆ ಆ ಒಂದು ಡಿಮ್ಯಾಂಡ್ ಲೆಟ್ರ್ ಲೆಟ್ರ್ ಕೊಟ್ಟಿರ್ತಾರೆ, ಇನ್ನೊಂದು ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿರ್ತಾರೆ. ನೀವು ಬ್ಯಾಂಕ್ ಲೋನ್ ಲೋನ್ ಮಾಡಿಸ್ಕೊಳ್ದಾನೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿದಾಗ ಈ ಲೆಟ್ರ್ ಇಲ್ಲಿ ಕೊಡ್ತಾ ಇದ್ದಾರೆ. ನಿಮಗೆ ಸಾಕಷ್ಟು ಸರಿ ನಾವು ಲೆಟ್ರ್ ಕಳಿಸಿದ್ದೀವಿ, ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ. ಹಾಗಾಗಿ ನಿಮ್ಮ ಫ್ಲ್ಯಾಟ್ಗಳನ್ನು ನಿಮಗೆ ಫ್ಲ್ಯಾಟ್ ನಿಮ್ಗೆ ಇಷ್ಟ ಇಲ್ಲ, ಹಾಗಾಗಿ ನಾವು ರದ್ದುಗೊಳಿಸ್ತೀವಿ ಇಪ್ಪತ್ತೆಂಟನೇ ತಾರೀಕು ಹತ್ತು ಇಪ್ಪತ್ತ್ನಾಲ್ಕು ಅಂತ ಇಲ್ಲಿ ಮೆಸೇಜ್ ಬರ್ತಾಯಿದೆ. ನಮಗೆ ತಿಳಿಸೋದು ನಾನು ಇಷ್ಟು ಹೇಳ್ತೀನಿ. ಆ, ಸರ್ಕಾರದ ನಾನು ಒಂದು ಮಾತು ನಿಮಗೆ ಕ್ಲಿಯರಾಗಿ ಮ ತಿಳಿಸ್ತೀನಿ ಒಂದು. ಆ, ಇತ್ತೀಚೆ ದಿನಗಳೊಳಗೆ ನೀವು ಬ್ಯಾಂಕ್ ಲೋನ್ ಮಾಡಿಸ್ಬಿಟ್ಟಿದ್ದೀರ, ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ರಿಜಿಸ್ಟರ್ ಮಾಡಿಸ್ಬಿಟ್ಟಿದ್ದಾರೆ, ಎಷ್ಟು ಜನ ಮನೆ ಕೊಟ್ಟಿದ್ದೀರಾ ಅನ್ನೋದೇ ಒಂದು ಕ್ವಶನ್ ಆಗಿರುತ್ತೆ ಸರ್ಕಾರಕ್ಕೆ ನಾನು ತಿಳಿಸೋದು. ಯಾಗಲಿ, ಯಾಕೆಂದರೆ ಈಗ ಡಿಮ್ಯಾಂಡ್ ಲೆಟರ್ ಕೊಟ್ಟಿದ್ದೀರಾ, ಇವರು ಸ್ವಲ್ಪ ದಿನ ಏನೋ ಒಂದು two three months four months ಆಗಿರ್ಬೋದು ರಿಜಿಸ್ಟ್ರೇಷನ್ ಕರೆದು ಇತ್ತೀಚೆಗೆ ಎಲೆಕ್ಷನ್ ಮುಗಿದ ನಂತರ. ಈಗಾಗಲೇ ನಿಮಗೆ ನಾವು ಫ್ಲ್ಯಾಟ್ಗಳು ರದ್ದು ಮಾಡ್ತೀವಿ ಅಂತ ಹೇಳಿದರು. ಈಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ ಅವರು, ಸುಮಾರು ಇ ಎಮ್ ಐ ಕೊಡ್ತಾ ಇದ್ದಾರೆ, ಬಟ್ ಅವ್ರಿಗಿನ್ನೂ ಮನೆ ಕೊಟ್ಟಿಲ್ಲ. ಸಾಮಾನ್ಯವಾಗಿ ಸಾಧನೆಗಳಲ್ಲಿ ಒಂದು ಬಿಟ್ಟರೆ ಇನ್ನೆಲ್ಲ ಕಡೆಯೂ ಕೊಟ್ಟಿಲ್ಲ. ಈಗ ಕೊಡ್ತೀವಿ ಆಗ ಕೊಡ್ತೀವಿ ಅಂತ ಇಲ್ಲಿ ನೀವು ತಿಳಿಸ್ತಾ ಇದ್ದೀರಾ. ಇವ್ರಿಗೆ ರಿಜಿಸ್ಟ್ರೇಷನ್ ಮನೆ ಫ್ಲ್ಯಾಟ್ ಅವ್ರಿಗೆ ಹೋಗಕ್ಕೆ ಕೊಟ್ಟಿಲ್ಲ ಅಂದರೆ ಇವ್ರಿಗೆ ನೀವು ಹೆಂಗೆ ಯಾವ ಥರ ಕ್ಯಾನ್ಸಲ್ ಮಾಡ್ತೀರ ಅನ್ನೋದೇ ಇಲ್ಲಿ ಕ್ವಶನ್ ಆಗುತ್ತೆ. ಮೇನ್ ಕ್ವಶನ್ ಅದೇ ಬರುತ್ತೆ. ಹಾಗಾಗಿ ಇಲ್ಲಿ ಸರ್ಕಾರದವರು ಆ, ಸಿದ್ದರಾಮಯ್ಯ ಆಗಿರ್ಬೋದು, ವಸತಿ ಸಚಿವ ಜಮೀರ್ ಅಹಮದ್ ಅವರು ಇದ್ರ ಬಗ್ಗೆ ದಯವಿಟ್ಟು ಗಮನದಲ್ಲಿ ಹರಿಸ್ಕೋಬೇಕು. ಇಲ್ಲಿ ಯಾರೂ ಶ್ರೀಮಂತರಿಲ್ಲ, ದುಡ್ಡು ಕೈಯಲ್ಲಿ ಇಟ್ಕೊಂಡು ಹೋಗಿ ರಿಜಿಸ್ಟರ್ ಮಾಡಿಸೋ ಅಂಥವ್ರು ಇಲ್ಲಿ ಯಾರೂ ಇಲ್ಲ. ಎಲ್ಲ ಕೂಲಿ ಕಾರ್ಮಿಕರೇ, ಆಟೋ ಡ್ರೈವರ್ಗಳೇ, ಗಾರೆ ಕೆಲಸ ಮಾಡೋರು, ಗಾರ್ಮೆಂಟ್ಸ್ ಕೆಲಸ ಮಾಡೋರು, ಸಣ್ಣ ಪುಟ್ಟ ಕಾರ್ಖಾನೆಯಲ್ಲಿ ಕೆಲಸ ಮಾಡೋರು. ಇಲ್ಲಿ ಸ್ಪಷ್ಟವಾಗಿ ನಾವು ತಿಳಿಸ್ತೀವಿ. ಯಾಕೆಂದರೆ ಎರಡು ಸಾವಿರದ ಹದಿನಾರು ಇಸ್ವಿಯಿಂದ ಇದು ಸ್ಟಾರ್ಟ್ ಆಗಿದೆ. ಇದುವರೆಗೂ ಎಲ್ಲೂ ಒಂದು ಕಡೆ ಕೊಟ್ಟಿಲ್ಲ. ಯಾವುದೋ ಒಂದು ಸ್ವಲ್ಪ ಒಂದೇ ಒಂದು ಕಡೆ ಸಾಧನಹಳ್ಳಿಯಲ್ಲಿ ಒಂದು ಸ್ವಲ್ಪ ಜನ ಅಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಅಷ್ಟೇ. ಅಷ್ಟು ಬಿಟ್ಟರೆ ನೀವು ಇದಕ್ಕೂ ಲೋನ್ ತಗೊಂಡಿದ್ದೀರಾ, ಬಟ್ ಎಲ್ಲೂ ನೀವು ಕೊಟ್ಟಿಲ್ಲ. ಸರ್ಕಾರದ ನಾವು ಇದು ತಿಳಿಸೋದಿಷ್ಟೇ. ಸಡನ್ಲಿ ಬಡವರಿಗೆ ನೀವು ಕ್ಯಾನ್ಸಲ್ ಮಾಡ್ತೀವಿ ಅಂದರೆ ಇದು ಯಾವ ರೀತಿ ನೀವೇ ತಿಳ್ಕೊಬೇಕು. ಸರ್ಕಾರದವರು ಇದು ಮುಂಚೆ ಆ, ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಯಾಕೆಂದರೆ ಇಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಸುಮಾರು ಕಡೆ ಹಂಚಿಕೆ ಪತ್ರ ಮಾಡಿಬಿಟ್ಟು ಎಲ್ಲ ಕಡೆ ಹಂಚಿದ್ರು. ಹಾಗೆ ಎಲೆಕ್ಷನ್ ಬಂತು, ಸರ್ಕಾರ ಇಲ್ಲ. ಒಂದು ಹೇಳ್ತೀನಿ, ಸೋಮಣ್ಣನವರು ಸಚಿವ ವಸತಿ ಸಚಿವರಾದಂಥ ಸೋಮಣ್ಣನವರು ಅವರು ಏನು ತಿಳಿಸಿದ್ರು ಅಂದರೆ, ಜನ ಇಲ್ಲಿ ಯಾಕೆ ಈ one B H K flat ಜನ ಇಲ್ಲಿ ಬುಕ್ ಮಾಡ್ಕೊಂಡ್ರೆ ಅತಿ ಹೆಚ್ಚು ಅಂತ ನಿಮ್ಗೆ ತಿಳಿಸ್ತೀನಿ ನೋಡಿ. ಅವ್ರು ತಿಳಿಸಿದ್ದು ಇಷ್ಟೇ, ಒಂದು ಲಕ್ಷ ರೂಪಾಯಿ ಕೊಡಿ, ಮಿಕ್ಕಿದ್ದೆಲ್ಲ ನಾವು ಪ್ರತಿಯೊಬ್ಬರಿಗೂ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ರು. ಯಾಕೆಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅದು ವೀಡಿಯೋ ಇದಿದೆ, ಆ, ಅವ್ರು ಮಾತಾಡಿರೋದೆಲ್ಲ ಪ್ರತಿಯೊಂದು ಐತೆ, ಬೇಕಾದ್ರೆ ರಿಪೀಟ್ ನಾವು ಮಾತಾಡಿಸ್ತೀವಿ. ಅವಾಗ ಜನ ಏನು ಮಾಡಿದ್ರು, ಮತ್ತೆ ಒಂದು ಲಕ್ಷ ರೂಪಾಯಿ ಇದ್ದಿತ್ತು ಐವತ್ತು ಸಾವಿರ ಮಾಡಿದ್ರು. ಐವತ್ತು ಸಾವಿರ ಬಡವರು ಕಟ್ಟಕ್ಕಾಗಲ್ಲ, ಒಂದು ಲಕ್ಷ ರೂಪಾಯಿ ಕಟ್ಟಕ್ಕಾಗಲ್ಲ, ನೀವು ಬಡವರೆಲ್ಲ ಮನೇಲಿರಬೇಕು, ಬಡವರೆಲ್ಲ ಸಿ ಮನೆ ಸೇರ್ಕೋಬೇಕು, ಇಂಥ ಮನೇಲಿ ಬಡವರು ಇರಬೇಕು ಅಂತ ವಸತಿ ಸಚಿವರಾದಂಥ ಸೋಮಣ್ಣನವರು ಅವಾಗ ಉತ್ತೇಜನ ಕೊಟ್ಟರು. ಬಡವರೆಲ್ಲ ಇಲ್ಲಿ ಬಂದು ಬಂದು ಸೇರ್ಕೊಂಡ್ರು. ಪ್ರತಿಯೊಂದು ಎಲ್ಲರೂ ನೀವು ಐವತ್ತು ಸಾವಿರ ಕೊಟ್ಟರೆ ಮನೆ ಸಿಗುತ್ತಲ್ಲ ಒಂದು ಆಸೆಗೆ ಇಲ್ಲಿ ಬಂದು ಸೇರ್ಕೊಂಡ್ರು. ಆವಾಗ ನಂತರ ಇದು ಏನಾಗಿತ್ತು ಅಂದರೆ, ಎಲ್ಲರಿಗೂ ನಾವು ಲೋನ್ ಮಾಡಿಸ್ಕೊಡ್ತೀವಿ, ನಾವು ಲೋನ್ ಮಾಡಿಸ್ಕೊಡ್ತೀವಿ, ನಿಮ್ಗೆ ಏನೇ ತೊಂದರೆ ಕೊಡಲ್ಲ, ಪ್ರತಿಯೊಂದು ನಾವು ಲೋನ್ ಮಾಡಿಸ್ಕೊಡ್ತೀವಿ, ನಮ್ಮ ಜವಾಬ್ದಾರಿ ಅಂತ ಇಲ್ಲಿ ಸರ್ಕಾರ ಆವಾಗ ತಿಳಿಸಿತ್ತು. ಅದರ ನಂತರ ಇಲ್ಲಿ ಸರ್ಕಾರ ಬಂತು, ಕಾಂಗ್ರೆಸ್ ಸರ್ಕಾರ. ಇವರು ನಾವು ಸರ್ಕಾರದವ್ರು ಏನು ಕೆಲಸ ಮಾಡ್ತಿಲ್ಲ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದರೆ ಸಂತೋಷ. ಬಟ್ ಈಗ ನೀವು ಕ್ಯಾನ್ಸಲ್ ಮಾಡ್ತೀನಿ ಅನ್ನೋದು ತುಂಬ ತಪ್ಪು. ಇದು ಏನು ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಮತ್ತು ಸಿದ್ದರಾಮಯ್ಯ ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಡವರಿಗೆ ಅಂತ ನೀವು ಗ್ಯಾರಂಟಿಗಳು ಕೊಟ್ಟಿದ್ದೀರ, ಅದು ಒಳ್ಳೆಯ ಕೆಲಸ. ಅದೆಲ್ಲ ಇದ್ರ ಕಡೆಯೂ ಒಂದು ಸ್ವಲ್ಪ ನೋಡಿ. ಯಾಕೆಂದರೆ ಆ ಸಿವಿಲ್ ಸ್ಕೋರ್ ಇಲ್ಲ, ಸಾಕಷ್ಟು ಜನರಿಗೆ ಇಲ್ಲಿ ಸಿವಿಲ್ ಸ್ಕೋರ್ ಇಲ್ಲ. ಅವ್ರು ಏನು ಮಾಡಬೇಕು, ಫ್ಲಾಟ್ಗಳು ಕ್ಯಾನ್ಸಲ್ ಮಾಡಿದ್ರೆ ಇವ್ರ ಗತಿ ಐವತ್ತು ಸಾವಿರ ಕಟ್ಟಿದ್ದಾರೆ, ಒಂದು ಲಕ್ಷ ಇಷ್ಟು ದಿನ ಒಂದು ಫ್ಲ್ಯಾಟ್ ಪಡಿಬೇಕು ಅಂದರೆ ಮಿನಿಮಮ್ ನಾವು ಮೂರು ವರ್ಷ ನಾಲ್ಕು ವರ್ಷದಿಂದ ಕಾಯ್ದೀಗ ಸಡನ್ಲಿ ರದ್ದುಗೊಳಿಸ್ತೀವಿ ಅಂದರೆ ಐವತ್ತು ಸಾವಿರ ಕಟ್ಟಿರುತ್ತೆ, ಒಂದು ಲಕ್ಷ ರೂಪಾಯಿ ಕಟ್ಟಿರುತ್ತೆ. ನಮ್ಗೆ ಆ ಮನೆ ಸಿಗುತ್ತೆ ಅಂತ ಆಸೆಗಿರುತ್ತೆ. ಸಿವಿಲ್ ಸ್ಕೋರ್ ಈ ಕಡೆ ಇರಲ್ಲ, ಈ ಕಡೆ ಏನೋ ನಾನಾ ಕಾರಣದಿಂದ ಅವ್ರ ಲೋನ್ ಸಿಗ್ತಾಯಿಲ್ಲ. ಏನು ಸಮಸ್ಯೆ, ಏನು ಬಗೆಹರಿಸ್ಬೇಕು? ಸರ್ಕಾರ ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು. ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿ ಆದಷ್ಟು ಸರ್ಕಾರದವರು ಇಲ್ಲಿ ಏನು ಅವ್ರು ರದ್ದುಗೊಳಿಸ್ತೀವಿ ಅಂತ ಏನು ಮೆಸೇಜ್ ಬಂದಿರ್ತವೆ, ಲೋನ್ಗಳಾಗಿಲ್ವ, ಇನ್ನು ನಾನಾ ಕಾರಣಗಳಿಂದ ಇರ್ಬೋದು, ಅವ್ರಿಗೆ ದಯವಿಟ್ಟು ಒಂದು ಏನಾದರೂ ಒಂದು ದಾರಿ ಮಾಡಿಕೊಡ್ಬೇಕು. ಯಾಕೆಂದರೆ ಇಲ್ಲಿ ಎಲ್ಲರೂ ಶ್ರೀಮಂತರಿಲ್ಲ, ಎಲ್ಲ ಬಡವರೇ. ಬಿ ಪಿ ಎಲ್ ಕಾರ್ಡ್ ಹೊಂದಿರೋ ಮಧ್ಯ ಮಧ್ಯಮ ವರ್ಗದವರು ಇಲ್ಲಿ ಕಮ್ಮಿನೇ, ಇಲ್ಲಿರೋರೆಲ್ಲ ಕಡುಬಡವರು. ಅವಾಗ ಐವತ್ತು ಸಾವಿರ ಕಟ್ಟಿ ನಾವು ಮನೆ ಕೊಡ್ತೀವಿ ಅಂತಿದಂಗೆ ಆಲ್ಮೋಸ್ಟ್ ಎಲ್ಲ ಅರ್ಜಿ ಹಾಕ್ಬಿಟ್ಟು ಫ್ಲಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೆ. ಈಗ ಸಿಕ್ಕಲ್ಲ ಅಂದರೆ ನಾಲ್ಕು ವರ್ಷ, ನಾವು ಮೂರು ವರ್ಷ ನಾಲ್ಕು ವರ್ಷದಿಂದ ಕಾಯ್ದಿರೋರು ಪಾಪ ಏನು ಮಾಡಬೇಕು? ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಸರ್ ದಯವಿಟ್ಟು. ವಸತಿ ಸಚಿವರು ಜಮೀರ್ ಅಹ್ಮದ್ ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಬಡವ್ರಿಗೆ ನೀವು ಆಯ್ತೀರ ಅಂದರೆ ಬಡವ್ರ ಸರ್ಕಾರ ಅಂತ ನೀವು ತಿಳಿಸ್ತೀರ. ಎಲ್ಲೋದರೂ ಸಿದ್ದರಾಮಯ್ಯ ನಾವು ಬಡವ್ರ ಸರ್ಕಾರ ಅಂತಲೇ ಹೇಳುತ್ತೆ. ಈ ಕಡೆ ಈ ಬಡವ್ರಿಗೂ ಒಂದು ಸ್ವಲ್ಪ ನೋಡಿ, ಕೊಳಗೇರಿ ಅಭಿವೃದ್ಧಿ ನಿಗಮಕ್ಕೆ ಫ್ರೀ ಒಂದು ಲಕ್ಷ ರೂಪಾಯಿ ಫ್ರೀ ಕೊಡ್ತಾಯಿದ್ದೀರ. ಇಲ್ಲಿ ಫ್ರೀ ಕೊಡೋದಕ್ಕಿಂತ ನಿಮಗೆ ಲೋನ್ ಕೊಡಿಸೋದ್ರೆ ಸಾಕು ಅಂತ ಜನ ಕಾಯ್ತಾ ಇದ್ದಾರೆ. ಲೋನ್ ವ್ಯವಸ್ಥೆ ಮಾಡಿ ದಯವಿಟ್ಟು. ಏನೋ ಅವ್ರಿಗೇನು ಸಿಕ್ತಿಲ್ದವ್ರಿಗೆ ದಯವಿಟ್ಟು ಲೋನ್ ಸ್ಯಾಂಕ್ಷನ್ ಮಾಡಿ ಅವ್ರಿಗೆ ಮನೆ ಕೊಡಿಸಿ. ನಿಮ್ಮ ಸರ್ಕಾರ ಗ್ಯಾರಂಟಿ ಕೊಡಿ, ಬ್ಯಾಂಕ್ಗಳಿಗೆ ಏನೋ ಒಂದು ಗ್ಯಾರಂಟಿ ಕೊಟ್ಟರೆ ಅವ್ರು ಲೋನ್ ಕೊಡ್ತಾರೆ. ದಯವಿಟ್ಟು ಒಂದು ವ್ಯವಸ್ಥೆ ಮಾಡಿ. ಆ ಸಿವಿಲ್ ಸ್ಕೋರ್ ಇಲ್ದವ್ರಿಗೆ ಅವು ಏನೇನಿಲ್ಲ ಅವ್ರಿಗೆ ಪ್ರತಿಯೊಂದು ಅವರಿಗೆ ವ್ಯವಸ್ಥೆ ಮಾಡಿ ಬ್ಯಾಂಕ್ ಲೋನ್ ಕೊಟ್ಟು ಮನೆ ಕೊಡಿ. ಇರೋರಿಗೆ ಕ್ಯಾನ್ಸಲ್ ಮಾಡಬೇಡಿ ದಯವಿಟ್ಟು. ಯಾಕೆಂದರೆ ಅವರೇ ಸ್ವತಃ ಕ್ಯಾನ್ಸಲ್ ಮಾಡಿದ್ರೆ ಏನೋ ಅನ್ಬೋದು. ನೀವೇ ನೀವು ಸರ್ಕಾರದವರು ದಯವಿಟ್ಟು ಮನೆಗಳು ಕ್ಯಾನ್ಸಲ್ ಮಾಡಬೇಡಿ. ಬಡವ್ರಿಗೆ ಏನೋ ಬೆಂಗಳೂರಲ್ಲಿ ಒಂದು ಮನೆ ಸಿಗ್ತೈತೆ ಅಂತ ಆಸೆಯಲ್ಲಿ ಬುಕ್ ಮಾಡಿರ್ತಾರೆ. ಬ್ಯಾಂಕಲ್ಲಿ ನೋಡಿದ್ರೆ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಲೋನ್ ಕೊಡಿಸ್ತಾ ಇದ್ದೀರಾ, ಒಂದು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಆಯಿತು ಅಂತಾರೆ. ಇಷ್ಟೆಲ್ಲ ಜಾಸ್ತಿ ಇದ್ದಾವೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಲೋನ್ ಸಿಗ್ತಾ ಇಲ್ಲ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಸಾಕಷ್ಟು ಇದ್ರ ಗೊಂದಲನೇ ಜಾಸ್ತಿ ಇದ್ದಾವೆ. ಏನೋ ಒಂದು ಬಿ ಎಚ್ ಎ ಫ್ಲ್ಯಾಟ್ಗಳು ಜನಗಳದ್ದು ಬ್ಯಾಂಕ್ ಲೋನ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಜಾಸ್ತಿ ಆಯಿತು ಅಂತಲೇ ಹೇಳ್ತಾ ಇದ್ದಾರೆ. ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆಂದರೆ ಇಲ್ಲಿ ತಿಳಿಸೋದು ಏನೋ ಒಂದು ನಮ್ಮದೊಂದು ಮನೆ ಸಿಗುತ್ತೆ, ಸ್ವಂತ ಮನೆ ಅಂತ ನೀವು ಹಾಕ್ತೀರ, ನಿಮ್ಮ ಕನಸು ಸ್ವ ಸ್ವಂತ ಮನೆ ಕನಸು ಅಂತ ಹಾಕ್ತೀರ. ಆ ಕನಸು ನನಸು ಮಾಡಬೇಕು ಸರ್ಕಾರ, ಕನಸನ್ನ ಬಣ್ಣ ಮಾಡ್ಬೋದು. ಏನೋ ನಿಮ್ಮ ಮನೆ ನಿಮ್ಮ ಕನಸು ಅದು ಇರಬೇಕು ಸರ್ಕಾರಕ್ಕೆ. ದಯವಿಟ್ಟು ಈ ಕಡೆ ಸರ್ಕಾರಕ್ಕೆ ಒಂದು ರಿಕ್ವೆಸ್ಟ್ ಮೇರೆಗೆ, ಎಲ್ಲರೂ ಕೇಳ್ತಾರೋ ರಿಕ್ವೆಸ್ಟ್ ಮೇರೆಗೆ, ಇಲ್ಲಿ ಯಾರೂ ಏನು ಇದು ಮಾಡ್ತಿಲ್ಲ, ರಿಕ್ವೆಸ್ಟ್ ಮಾಡ್ತೀರಿ ನಾವು ಬಡವರು, ದಯವಿಟ್ಟು ನಮ್ಮನ್ನೊಂದು ಸಹಾಯ ಮಾಡಿ ಅಂತ ಸರ್ಕಾರಕ್ಕೆ ಇಲ್ಲಿ ಅಂಗಲಾಚ್ತಾ ಇದ್ದಾರೆ, ಇನ್ನೇನು ಇಲ್ಲ. ದಯವಿಟ್ಟು ಈ ಕಡೆ ಏನು ಈ ಥರ ಕಳಿಸಿದಿರಲ್ಲ, ಆ ಮೆಸೇಜ್ಗಳು ಏನು ಕಳಿಸಿದ್ದಾರೆ, ಸಾಕಷ್ಟು ಜನ ಫಲಾನುಭವಿಗಳು ಭಯ ಪಡ್ಕೊಂಡಿದ್ದಾರೆ, ನಮ್ಮ ಮನೆ ಕ್ಯಾನ್ಸಲ್ ಆಯ್ತೈತಲ್ಲಪ್ಪ ಏನು ಮಾಡೋಣ ಅನ್ನೋಂಗೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಸರ್ಕಾರದವರು ದಯವಿಟ್ಟು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.